ಮಾಧ್ಯಮದ ಮುಖಾಂತರ ಕೇಳಿಕೊಳ್ಳೋದು ಏನಂದರೆ, ನಾ ಎಲ್ಲರಿಗೂ ಕೇಳ್ಕೊಳ್ತೀನಿ, ನನಗೆ ನ್ಯಾಯ ಕೊಡಿಸಿ. ನನ್ನ 5 ವರ್ಷದಿಂದ ನಾನು ಜೊತಾಡ್ತಾ ಇದ್ದೇನೆ. 5 ವರ್ಷದಿಂದ ನನಗೆ ಇವರು ಎಲ್ಲ ಕಡೆ ಇದು ಮಾಡ್ತಾ ಇದ್ದಾರೆ. ನಾನು ಏನು ನನ್ನ ಕೈಲಿ ಹೇಳೋವಂಥದ್ದು ಭಾಳಷ್ಟು ಹೇಳುತ್ತೆ. 5 ವರ್ಷದಲ್ಲಿ ನನಗೆ ಏನೇನು ಮಾಡಿದಾರಲ್ಲ, ಭಾಳ ಇದೆ. ನನಗೆ ನಾ ದುಡ್ದಿರುವಂಥದ್ದು ದುಡ್ಡನ್ನು ನನಗೆ ನ್ಯಾಯವಾಗಿ ನನಗೆ ಕೊಡಿಸಿ. ನನಗೆ ಭಾಳ
ಸರ್, ಇಂದಿನ ಈ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಏನಂತಂದ್ರೆ, ದಲಿತ ಸೇನೆಯ ಹಿರಿಯ ಮುಖಂಡರುಗಳ ಜೊತೆ ಸೇರಿಕೊಂಡು ಇವತ್ತು ಧಾರವಾಡಿನ ಕಿಟಲ್ ವಿಜ್ಞಾನ ಕಾಲೇಜಿನಲ್ಲಿ ಅಬ್ದುಲ್ಲಾ ಬಡಬಡೆ ಎಂಬ ಬಡ ಗುತ್ತಿದಾರ 2014ರಿಂದ 2021ವರೆಗೆ ಸುಮಾರು ಕಟ್ಟಡಗಳನ್ನು ಕಟ್ಟಿ, ಏನು ಅಲ್ಲಿ ಟೈಲ್ಸ್ ಹಾಕಿ, ಪಾಲಿಶ್ ಮಾಡಿ, ಎಲ್ಲ ಮಾಡಿ, ಅಲ್ಲಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲಿ ಅಂತೇಳಿ ಅಲ್ಲಿ ಸೇವೆ ಸಲ್ಲಿಸಿರ್ತಾರೆ. ಕಟ್ಟಡ ಕಾಮಗಾರಿಯನ್ನು ಪರವಾನಗಿಯನ್ನು ತಗೊಂಡು ಅಲ್ಲಿ ಕಟ್ಟಡವನ್ನು ಕಟ್ಟಿರ್ತಾರೆ. ಆದರೆ ಅಲ್ಲಿರುವಂಥ ಧಾರವಾಡ ಕಿಟಲ್ ಕಾಲೇಜಿನ ಆಡಳಿತ ಮಂಡಳಿ ಹಾಗೂ ಅಲ್ಲಿರುವಂಥ ಬಿಷಪ್ ಮತ್ತು ಅವರ ಪ್ರಾಂಶುಪಾಲರಾದ ಸ್ಟ್ಯಾನ್ಲಿ ಪೀಟರ್ ಮತ್ತು ಅಲ್ಲಿರುವಂಥ ಆಡಳಿತ ಮಂಡಳಿ ಇವರಿಗೆ, ಅಬ್ದುಲ್ಲಾ ಬಡಬಡೆ ಅವರಿಗೆ ಮೋಸ ಮಾಡಲು ಮುಂದಾಗಿರುತ್ತದೆ. ಆಲ್ರೆಡಿ ಈ ಪ್ರಕರಣ ಲೋಕಾಯುಕ್ತ ನ್ಯಾಯಾಲಯದಲ್ಲಿ ತೀರ್ಪು ಬಂದಿರುತ್ತದೆ. ಸುಮಾರು 2 ಕೋಟಿ 65 ಲಕ್ಷ ರೂಪಾಯಿ ಇವರು ತಿಂದು ತೇಗಾಡಿದ್ದಾರೆ. 76 ಲಕ್ಷ ರೂಪಾಯಿ ಏನು ದುಡ್ಡು ಕೊಡೋದು ಅಬ್ದುಲ್ಲಾ ಬಡಬಡೆ ಅವರಿಗೆ, ಆ ದುಡ್ಡನ್ನು ವಾಪಸ್ ಕೊಡಬೇಕಂತೇಳಿ ಹೋದ ತಿಂಗಳ, ಇದೇ ತಿಂಗಳ 4/7/2025ಕ್ಕೆ ಒಂದು ಸಮಜಾಯಿಷಿ ಏನು ಒಂದು ಸಮಾಲೋಚನೆ ಸಭೆಯಲ್ಲಿ ದುಡ್ಡು ಕೊಡೋದು ನಿರ್ಧರಿಸುತ್ತಾರೆ. ಆದರೆ ಪೊಲೀಸರಿಗೆ ಹೋಗಿ ಸುಳ್ಳು ದೂರು ಕೊಡುವ ಮುಖಾಂತರ ಇವರ ಕುತಂತ್ರ ತಂತ್ರಗಳಿಗೆ ನಾವೆಂದಿಗೂ ತಲೆ ಬಗ್ಗಲ್ಲ, ಜಗ್ಗಲ್ಲ. ಇವತ್ತು ಇವರ ವಿರುದ್ಧ ನಾವು ಇಡೀ ರಾಜ್ಯಾದ್ಯಂತ ಧಾರವಾಡ ಚಲೋ ಕಾರ್ಯಕ್ರಮವನ್ನು ರೂಪಿಸಿಕೊಂಡು ಇಡೀ ದಲಿತ ಪರ ಸಂಘಟನೆಗಳು ಏನು ಕಿಟ್ಟಲ್ ವಿಜ್ಞಾನ ಧಾರವಾಡ ಕಾಲೇಜಿಗೆ ಮುತ್ತಿಗೆ ಹಾಕುವ ಮುಖಾಂತರ ನಾವು ಪ್ರತಿಭಟನೆಯನ್ನು, ಹೋರಾಟವನ್ನು ನಾವು ಮಾಡ್ತೇವೆ. ಅದೇ ರೀತಿಯಾಗಿ ದಿನಾಂಕ 21/7/2025ರಂದು ಫ್ರೀಡಂ ಪಾರ್ಕಿನಲ್ಲಿ ಏನು ಈ ಬಿಷಪ್ ಅವರಿದ್ದಾರೆ, ಕಿಟಲ್ ಕಾಲೇಜಿನ ಮುಖ್ಯ ಆದಂತ ಬಿಷಪ್ ಅವರಿದ್ದಾರೆ, ಆಮೇಲೆ ಸ್ಟ್ಯಾನ್ಲಿ ಪೀಟರ್ ಪ್ರಾಂಶುಪಾಲರಿದ್ದಾರೆ, ವಿಜಯಕುಮಾರ್ ಡಿಂಗ್ಡಿಂಗ್ ಇದ್ದಾರೆ. ಆಮೇಲೆ ಅಲ್ಲಿರುವಂತ ಆಡಳಿತ ಮಂಡಳಿ ವಿರುದ್ಧ ಜೋರಾದ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡು ಏನು ಬಡಬಡ ಅಬ್ದುಲ್ಲಾ ಬಡಬಡೆ ಗುತ್ತೇದಾರನಿಗೆ ನ್ಯಾಯ ಸಿಗುವವರೆಗೂ ನಾವು ಅಲ್ಲಿಂದ ಸಂವಿಧಾನಬದ್ಧವಾದ ಹೋರಾಟವನ್ನು ಮಾಡೇ ಮಾಡ್ತೀವಿ ಅಂತೇಳಿ ಮಾಧ್ಯಮ ಮುಖಾಂತರ ಕೇಳ್ಕೊಳ್ತೀನಿ. ಜೈ ಭೀಮ್ ಬಂಧುಗಳೇ. ಜಾವಿದ್ ಖಾನ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ದಲಿತ ಸೇನೆ.
ಪತ್ರಿಕಾ ಮಿತ್ರರಿಗೆ ನಮಸ್ಕಾರ. ಡಾಕ್ಟರ್ ಅಶ್ವಥ್ ಅಂತೇಜ, ರಾಜ್ಯಾಧ್ಯಕ್ಷರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಜಾವೀದ್ ಖಾನ್, ದಲಿತ ಸೇನೆ, ಖಲೀದ್ ಖಾನ್, ದಲಿತ ಸೇನೆ ರಾಜ್ಯ ಮುಖಂಡರು, ಮತ್ತು ನಮ್ಮ ಮುರುಗನ್ನು, ನಮ್ಮ ರಾಜ್ಯಾಧ್ಯಕ್ಷರು, ಅಂಬೇಡ್ಕರ್ ಸೇನೆ, ಮತ್ತು ರವಿಕುಮಾರ್, ಮತ್ತು ಎಲ್ಲ ನಮ್ಮ ಪದಾಧಿಕಾರಿಗಳು, ಮತ್ತು ಬಡಬಡೆ ಗುತ್ತಿಗೆದಾರರು, ಬಡಬಡೆಯವರು ಕೂಡ ನಮ್ಮ ಒಟ್ಟಿಗೆ ಇದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ಏನು Church of South India Kittel Science ಸಂಸ್ಥೆಯವರು ಬಡಬಡೆಯವರ ಮುಖಾಂತರ 2014ರಲ್ಲಿ ಅವ್ರಿಗೆ ಆದೇಶ ಪತ್ರ ಕೊಟ್ಟು 7 ವರ್ಷಗಳ ಕಾಲ ಅವ್ರ ಹತ್ರ ಕೆಲಸ ಮಾಡಿಸ್ಕೊಂಡಿದ್ದಾರೆ. ಕೆಲಸ ಮಾಡ್ಕೊಂಡು ಅವರಿಂದ ಅವರಿಗೆ ಹಣ ಕೊಡದೇ ಭಾರಿ ಸಬೂಬುಗಳನ್ನು ಹೇಳಿ ವಂಚನೆ ಕೂಡ ಮಾಡಿದ್ದಾರೆ. ಅವರೊಬ್ಬ ಬಡ ಮುಸ್ಲಿಮು, ಬಡ ಅಲ್ಪಸಂಖ್ಯಾತರು ಅನ್ನೋ ಕಾರಣಕ್ಕಾಗಿ ಅವರನ್ನು ಶೋಷಣೆ ಮಾಡ್ತಾ ಇದ್ದಾರೆ. ಈ ವಿಚಾರದಲ್ಲಿ ನಮ್ಮ ದಲಿತ ಸೇನೆಯ ಮುಖಂಡರುಗಳು ಕೂಡ ಅನೇಕ ರೀತಿಯಲ್ಲಿ ಪತ್ರಗಳನ್ನು ಕೊಟ್ಟಿದ್ದಾರೆ ಮತ್ತು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ, ಸಂಸ್ಥೆಯವ್ರ ಜೊತೆ ಮಾತಾಡಿದ್ದಾರೆ, ಫಲ ಸಿಗಲಿಲ್ಲ. ಆ ಕಾರಣಕ್ಕಾಗಿ ನಾವು ಇವತ್ತು ಪತ್ರಿಕಾಗೋಷ್ಠಿಗೆ ಬಂದಿದ್ದೇವೆ. ಒಬ್ಬ ಸಾಲ ಮಾಡಿ ಸೋಲ ಮಾಡಿ ಆಸ್ತಿ ಹಣ ಎಲ್ಲ ಸಾಲ ಮಾಡಿ ಒಡವೆಗಳನ್ನು ಅಡ ಇಟ್ಟು ಇಷ್ಟೆಲ್ಲ ಹಿಂಸೆ ತಗೊಂಡು ಅವರು ಶಾಲೆಯನ್ನು ಕಟ್ಟಿದ್ದಾರೆ. ಇಂಥ ಶಾಲಾ ಕಟ್ಟಡ ಕಟ್ಟಿ ಅವರಿಗೆ ಹಣ ಕೊಡದೆ ಇವರು ನಾನಾ ಕಾರಣಗಳನ್ನು ಹೇಳ್ತಾ ಇದ್ದಾರೆ. ಲೋಕಾಯುಕ್ತದವರು ಕೂಡ ಹಣ ಕೊಡಿ ಅಂತ ಹೇಳಿದ್ದಾರೆ. ಮತ್ತು ಇವರಿಗೆ ಎಲ್ಲ ಸಂಸ್ಥೆಗಳವರು ಕೂಡ ಸಂಘಟನೆಗಳವರು ಕೂಡ ಹಣ ಕೊಡಿ ಇವರಿಗೆ ಅಂತ ಹೇಳಿದ್ದಾರೆ. ಹೇಳಿದ್ರು ಕೂಡ ಕೊಡಲಿಲ್ಲ. ಆದರೆ ಇನ್ನು ಮುಂದೆ ಇದೇ ರೀತಿ ವರ್ತನೆ ಆದರೆ ನಾವು 21ನೇ ತಾರೀಕು ಏನು ಫ್ರೀಡಮ್ ಪಾರ್ಕಲ್ಲಿ ನಾವು ಉಗ್ರವಾದ ಹೋರಾಟ ಪ್ರತಿಭಟನೆಯನ್ನು ಎಲ್ಲ ಸಂಘಟನೆಗಳು ಜಂಟಿಯಾಗಿ ಕಾರ್ಯಕ್ರಮ ಮಾಡ್ತೇವೆ. ಅಷ್ಟರೊಳಗಾಗಿ ಅವ್ರು ಕೊಡಬೇಕು. ಚರ್ಚ್ ಆಫ್ ಸೌತ್ ಇಂಡಿಯಾದವರೇನು ಬಡವರಲ್ಲ, ಅವ್ರ ದೊಡ್ಡ ಓಷನ್ನು, ಸಾವಿರಾರು ಕೋಟಿ ಅವರ ಹತ್ರ ದುಡ್ಡಿದೆ. ಒಬ್ಬ ಮುಸ್ಲಿಮ್ಗೆ ಈ ಥರ ಅನ್ಯಾಯ ಮಾಡೋದನ್ನು ಇಡೀ ದಲಿತ ಸೇನೆ ಮತ್ತು ಕನ್ನಡ ದಲಿತ ಸಂಘರ್ಷ ಸಮಿತಿ ಮತ್ತು ಅಂಬೇಡ್ಕರ್ ಸಂಘಟನೆಗಳೆಲ್ಲ ಕೂಡ ಒತ್ತಾಯ ಮಾಡ್ತೇವೆ. ತುರ್ತಾಗಿ ಅವ್ರಿಗೆ ಹಣ ಕೊಡಬೇಕು, ಮುಂದೆ ಯಾವುದೇ ಕಾರಣಕ್ಕೆ ಸಬೂಬು ಬೇಡಬಾರ್ದು ಅನ್ನೋದು ನಮ್ಮ ಒತ್ತಾಯ ಕೂಡ ಆಗಿದೆ.
ಮಿತ್ರರಿಗೆ ಜೈ ಭೀಮ್ ವಂದನೆಗಳು.
ಬರ್ತಾ ಇದ್ದೇನೆ.
ಮಾಧ್ಯಮದ ಮಿತ್ರರೇ, ವಿಷಯ ಏನಿಲ್ಲ, ನಾವು ಕೆಟಲ್ ಸೈನ್ಸ್ ವಿಜ್ಞಾನ ಕಾಲೇಜಲ್ಲಿ ಸುಮಾರು ಸರಿ ನಾವು ಅಟೆಂಡ್ ಮಾಡಿದ್ದೀವಿ. ಅಬ್ದುಲ್ಲಾ ಬಡಬಡೆಗೆ ನ್ಯಾಯ ಕೊಡಬೇಕು, ಅವರು ಸಾಯೋ ಸ್ಥಿತಿಯಲ್ಲಿದ್ದಾರೆ, ಅವ್ರು ಯಾವುದೇ ಕಾರಣಕ್ಕೆ ಅವ್ರಿಗೆ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಎಷ್ಟೇ ಸರಿ ಅವ್ರ ಮುಂದೆ ಹೋಗಿ ನಾವು ಮಾತಾಡಲಿಕ್ಕೆ ಪ್ರಯತ್ನ ಪಟ್ಟನೂ ಕೂಡ ನಾಯಿ ಬಾಲ ಡೊಂಕು, ಬಾಲ ಸೀದಾ ಆಗ್ತಾ ಇಲ್ಲ, ಅವ್ರು ದುಡ್ಡು ಕೊಡೋದಕ್ಕೆ ನ್ಯಾಯ ಕೊಡೋದಕ್ಕೆ ಮುಂದಾಗ್ತಾ ಇಲ್ಲ. ಈ ಕಾಲೇಜ್ ಪದಾಧಿಕಾರಿಗಳು ಹಾಗೂ ಆಡಳಿತ ಮಂಡಳಿ ವಿರುದ್ಧವಾಗಿ ನಾವು ಬೆಂಗಳೂರು ನಗರದಲ್ಲಿ ಫ್ರೀಡಂ ಪಾರ್ಕಲ್ಲಿ ಅರಬತ್ತಲೆ ಧರಣಿ, ಕಪ್ಪು ಬಟ್ಟೆ ಪ್ರದರ್ಶನ, ತಮಟೆ ಬಾರಿಸುವ ಮುಖಾಂತರ ಅವರ ಫೋಟೋಗಳನ್ನು ಹಾಕಿ ಬ್ಯಾನರಲ್ಲಿ ನಾವು ನ್ಯಾಯ ಕೇಳೋದಕ್ಕೆ ಮುಂದಾಗಿದ್ದೀವಿ. ಅದು ಅವ್ರಿಗೆ ಆ ಹೋರಾಟನೂ ಅವ್ರಿಗೆ ಮುಟ್ಲಿಲ್ಲ ಅಂದರೆ ನಾವು ರಾಜ್ಯಾದ್ಯಂತ ಧಾರವಾಡ ಚಲೋ ಅಂತೇಳಿ ಕಾರ್ಯಕ್ರಮ ಮಾಡಿಕೊಂಡು ಆ ಕಾಲೇಜಿಗೆ ನಾವು ಮುತ್ತಿಗೆ ಕಾರ್ಯಕ್ರಮ ಮಾಡಬೇಕಾಗಿ ಬರ್ತದೆ. ಸ್ನೇಹಿತರೆ, ನನ್ನ ಹೆಸರು ಖಾಲಿದ್ ಖಾನ್ ಅಂತೇಳಿ, ದಲಿತ ಸೇನೆ ರಾಜ್ಯ ಯುವ ಅಧ್ಯಕ್ಷ.
ಅವ್ರ ಹೆಸರು ಹೇಳಿ ಸರ್, ಕಾಲೇಜು. ಇಲ್ಲ ಸರ್, ಕಾಲೇಜ್ ಅವ್ರದ್ದು ಹೆಸರು ಹೇಳಿ ಸ್ವಲ್ಪ.
ಏನಲ್ಲಿ ಕೆಟಲ್ ವಿಜ್ಞಾನ ಕಾಲೇಜ್,
ಕಿಟ್ಟಲ್ ವಿಜ್ಞಾನ.
ಅದು ಹೇಳಿ ಅವ್ರ ಹೆಸರುಗಳು, ಫೋಟೋ ತೆಗಿ.
ಧಾರವಾಡ. ಬಿಷಪ್ ಮಾರ್ಟಿನ್ ಬಾರ್ಗೈ ಇವರು bishop head of the college ಆಗಿರ್ತಾರೆ. ಸೆಕ್ರೆಟರಿ ಬಂದ್ಬಿಟ್ಟು ವಿಲ್ಸನ್ ಮೊಯ್ಲಿ ಅಂತೇಳಿ, CEO ಅಂತ ಹೇಳ್ಬಿಟ್ಟು ವಿಜಯ್ ಕುಮಾರ್ ದಂಡಿನ್, ಮತ್ತೆ principal Stanley Peter. He is a very fraud and ಅವ್ರು ಫೇಲ್ ಆಗಿರ್ತಾರೆ. ಅವರು ಆಡಳಿತ ಮಂಡಳಿಗೆ ಮತ್ತು ಸರ್ಕಾರಕ್ಕೆ ಕಣ್ಣಿಗೆ ಬಣ್ಣ ಹಾಕಿ ಅವರು ಮೋಸ ಮಾಡ್ತಾ ಇದ್ದಾರೆ. ಅವ್ರ ಮೇಲೂ ನಾವು ಕ್ರಮ ತಗೊಳ್ಳಿಕ್ಕೆ ಮುಂದಾಗಿದ್ದೀವಿ.
Okay, thank you.